ಎಲ್ಲರಿಗೂ ನಮಸ್ಕಾರ. Athe Sose Aduge Mane ಗೆ ಸ್ವಾಗತ. ಈ ವಿಡಿಯೋದಲ್ಲಿ heerekayi chutney ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಬೆಳ್ಳುಳ್ಳಿ ಒಂದು 6ರಿಂದ 8 ಎಸಳು, ಈರುಳ್ಳಿ ಸಣ್ಣದೊಂದು ಹೆಚ್ಚಿಟ್ಕೊಂಡಿದ್ದೀನಿ ಈ ಥರ, ಶೇಂಗಾ ಬೀಜ ಒಂದು ಮುಷ್ಟಿಯಷ್ಟು, ಹುಣಸೆಹಣ್ಣು ಸ್ವಲ್ಪ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ. ಇವು 5 ಮೆಣಸಿನ್ಕಾಯಿನ ಈ ಥರ ಕಟ್ ಮಾಡಿಟ್ಟಿದ್ದೀನಿ. ಅರ್ಧ ಸ್ಪೂನ್ ಜೀರಿಗೆ, ಒಂದು ಸಣ್ಣದಾದ ಹೀರೆಕಾಯಿ ಒಂದು, ಎಣ್ಣೆ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಶೇಂಗಾ ಬೀಜ ಹುರ್ಕೊಂತೀನಿ ಫಸ್ಟು. ಸ್ವಲ್ಪ ಈ ಥರ ಕೆಂಪಗಾಗೋವರೆಗನ ಹುರ್ಕೊಳ್ರಿ. ಎಣ್ಣೆ ಹಾಕಿಲ್ಲ ನಾನು, ಹಂಗೆ ಸುಮ್ಮನೆ ಇದು ಮಾಡ್ತಾಯಿದ್ದೀನಿ, ಹುರಿತಾ ಇದ್ದೀನಿ ನಾನು. ಈರುಳ್ಳಿ ಹಾಕ್ಕೊತೀನಿ, ಸ್ವಲ್ಪ ಬಿಸಿ ಮಾಡ್ಕೊತೀನಿ ಈರುಳ್ಳಿ. ಇದ್ರ ಜೊತೆಗೆ ಮೆಣಸಿನ್ಕಾಯಿ ಹಾಕ್ಕೊತೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ ಹುರಿಯೋದಕ್ಕೆ. ಚೆನ್ನಾಗಿ ಹುರ್ಕೊಳ್ಳೋಣ ಇದನ್ನು. ಇದೇ ಟೈಮಲ್ಲೇ ಹುಣ್ಸೆಹಣ್ಣು ಹಾಕ್ಕೊತೀನಿ ಸ್ವಲ್ಪ. ಹುಣ್ಸೆಹಣ್ಣು ಹಾಕೊಂಡ್ರೆ ಇದರಲ್ಲೇ ಮೆತ್ತಗಾಗುತ್ತೆ ಚೆನ್ನಾಗಿ. ಅದು ಎಣ್ಣೆ ಎಲ್ಲ ಇರುತ್ತಲ್ಲ, ಮೆತ್ತಗಾಗ್ಬಿಡುತ್ತೆ. ಮತ್ತು ಮಿಕ್ಸರ್ಗೂ ಜಲ್ದಿ ಇದಾಗುತ್ತೆ, ಸಣ್ಣ ಆಗುತ್ತೆ. ಇಲ್ಲಾಂದರೆ ಹಂಗೆ ಇರುತ್ತೆ ಗಟ್ಟಿ ಇದು ಹಾಕಿದ್ರಿಗಿನ್ನ. ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಹುರ್ಕೊಳ್ರಿ. ಸ್ವಲ್ಪ ಕೆಂಪಾದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ. ಇನ್ನೂ ಸ್ವಲ್ಪ ಕೆಂಪಾಗ್ತಾವೆ ಜಲ್ದಿ ಅವಾಗ. ಇದಾದಮೇಲೆ ಹೀರೆಕಾಯಿ ಹಾಕ್ಕೊಂಬಿಡ್ರಿ. ಈಗ ಒಂದು ಹೀರೆಕಾಯಿ ಹಾಕಿದ್ದೆ, ಇದನ್ನು ಚೆನ್ನಾಗಿ ಹುರ್ಕೊಳ್ರಿ. ಈಗ ಇದ್ರ ಜೊತೆಗೇನೆ ಲೈಟಾಗಿ ಕಂದು ಬಣ್ಣ ಬರೋವರೆಗನ ಹುರ್ಕೊಂಡ್ರೆ ಸಾಕಿದು. ತುಂಬ ಜಾಸ್ತಿ ಏನು ಹುರಿಯೋದು ಬೇಕಾಗಿಲ್ಲ. ಎಳೆದಿದೆ ಹೀರೆಕಾಯಿ, ಹಂಗಾಗಿ ಸ್ವಲ್ಪ ಲೈಟಾಗಿ ಈ ಥರ ಚೆನ್ನಾಗಿ ಹುರ್ಕೊಂಬಿಟ್ರೆ. ಸ್ವಲ್ಪ ಕರಿಬೇವು ಹಾಕೊಂತೀನಿ, ಒಂದು 4 ಎಲೆ, ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು 4 ಎಲೆ ಹಾಕ್ಕೊತೀನಿ. ಜಾಸ್ತಿ ಹಾಕೊಂಡ್ರೆ ಹಸೂರಾಗಿ ಬಂದ್ಬಿಡುತ್ತೆ ಚಟ್ನಿ ಎಲ್ಲ. ಸ್ವಲ್ಪನೇ.
ಈ ಥರ ಚೆನ್ನಾಗಿ ಹುರ್ಕೊಳ್ರಿ ಸ್ವಲ್ಪ, ಒಂದೆರಡೇ ಎರಡು ನಿಮಿಷ ಅಷ್ಟೇ, ಜಾಸ್ತಿ ಏನು ಬೇಡ. ಇದು ಮೇಲೆ ಕೆಳಗೆ ಹಾಕ್ಬಿಟ್ರೆ ಚೆನ್ನಾಗಿ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪೆಲ್ಲ ಸ್ವಲ್ಪ ಬಾಡಬೇಕು ಅದರೊಳಗೆ. ಹಂಗಾಗಿ ಈ ಥರ ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ಹೀರೆಕಾಯಿ ಬೆಂದರೆ ಎಣ್ಣೆ ಒಳಗೆ ಚಟ್ನಿನೂ ಚೆನ್ನಾಗಿರುತ್ತೆ. ಚೆನ್ನಾಗಿ ಈ ಥರ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ರಿ ಈ ಥರ ಚೆನ್ನಾಗಿ. ಇಷ್ಟಾಗಿದೆ ಸಾಕಿದು, ಇಳಿಸ್ಕೊತೀನಿ ನಾನು ಗ್ಯಾಸ್ ಆಫ್ ಮಾಡ್ಕೊಂಡು. ತಣ್ಣಗಾಗಿದೆ. ಶೇಂಗಾ ಬೀಜ ಹಾಕ್ಕೊತಾ ಇದ್ದೀನಿ ಜಾರಿಗೆ, ಸಣ್ಣ ಜಾರಿಗೆ ಒಂದಕ್ಕೆ ಇದನ್ನು ಹಾಕ್ಕೊತಾ ಇದ್ದೀನಿ. ಹೀರೆಕಾಯಿ ಹುರಿದಿಟ್ಟಿದ್ನಲ್ಲ ಈಗ ಇದನ್ನೆಲ್ಲ ಚೆನ್ನಾಗಿ ಅಷ್ಟು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಡ್ಬೇಕು. ಈಗ ಇದನ್ನು ರುಬ್ಕೊಂಬರ್ತೀನಿ.
A few moments later.
ರುಬ್ಬಿದೀವಿ, ಇಷ್ಟಾಗಿದೆ ಈಗ ಇದು. ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕೊಂಡು ಈಗ ಹುರಿದಿರೋ ಪಾತ್ರೆಯಲ್ಲೇ ಇಟ್ಟಿದ್ದೀನಿ ಒಗ್ಗರಣೆಗೆ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿಟ್ಟಿದ್ದೀನಿ, ಜೀರಿಗೆ ಸಾಸಿವೆ ಹಾಕ್ಕೊತೀನಿ. ಚೆನ್ನಾಗಿ ಹುರಿಯೋಣ ಇದನ್ನು, ಜೀರಿಗೆ ಸಾಸಿವೆನ. ಚೆನ್ನಾಗಾದ್ಮೇಲೆ ಸ್ವಲ್ಪ ಕರಿಬೇವು ಹಾಕೋಣ. ಈಗ ಜೀರಿಗೆ ಸಾಸಿವೆ ಆಗಿದೆ. ಇದಕ್ಕೆ ಸ್ವಲ್ಪ ಕಡಲೆಬೇಳೆ ಹಾಕ್ಕೊತೀನಿ. ಕಡಲೆಬೇಳೆ ಉದ್ದಿನಬೇಳೆ ಎರಡು ಮಿಕ್ಸ್ ಮಾಡಿಟ್ಟಿದ್ದೀನಿ, ಅದನ್ನ ಹಾಕ್ಕೊತೀನಿ. ಇದನ್ನು ಹುರ್ಕೊಳ್ಳೋಣ ಸ್ವಲ್ಪ. ಈಗ ಸ್ವಲ್ಪನೇ ಕೆಂಪಾಗಲಿ ಸಾಕು, ಜಾಸ್ತಿ ಏನು ಬೇಡ. ಈಗ ಒಂದು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಒಂದು, ಸ್ವಲ್ಪ ಕರಿಬೇವು. ಇಷ್ಟಾದರೆ ಆಯ್ತು. ಇದನ್ನು ಚಟ್ನಿ ಇದಕ್ಕೆ ಹಾಕೋಣ. ಈಗ ಸ್ವಲ್ಪ ಹಾರ್ಬಿಡಲಿ ಇದು ಒಗ್ಗರಣೆ. ಚಟ್ನಿ ಇದಕ್ಕೆ ಹಾಕ್ಕೊತೀನಿ. ಈಗ ಒಗ್ಗರಣೆ ಒಳಗೆ ಹಾಕ್ಕೊತಾ ಇದ್ದೀನಿ ಇದನ್ನು. ಚಟ್ನಿ ರುಬ್ಬಿಟ್ಟಿದ್ನಲ್ಲ ಅದನ್ನ. ಇದಕ್ಕೆ ನೀರು ಹಾಕಬೇಡ್ರಿ, ನೀರು ಹಾಕಿದರೆ ಜಲ್ದಿ ಕೆಟ್ಟೋಗ್ಬಿಡುತ್ತೆ. ಹಿಂಗೆ ಗಟ್ಟಿಯಾಗಿ ಹಿಂಗೆ ಇರಲಿ, ಚೆನ್ನಾಗಿರುತ್ತೆ. ದೋಸೆ ಜೊತೆಗೆಲ್ಲ ತಿನ್ನೋಕೆ ಚೆನ್ನಾಗಿರುತ್ತೆ ಹಿಂಗೆ ಇತ್ತು ಅಂದರೆ. ಈ ಥರ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಬಿಡ್ರಿ, ಎಲ್ಲದನ್ನು ಹಾಕ್ಕೊಡ್ರಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ಹಿಂಗೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಎಣ್ಣೆ ಎಲ್ಲ ಕಡೆಗೂ ಮಿಕ್ಸ್ ಆಗುತ್ತೆ. ಅವಾಗ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಮಿಕ್ಸ್ ಆಗುತ್ತೆ ಚೆನ್ನಾಗಿ ಎಲ್ಲ ಕಡೆಗೂ. ಇಷ್ಟ ಆದರೆ ಆಯ್ತು. ಇದು heerekayi chutney ರೆಡಿ ಇದೆ. ಇದು ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಬಿಸಿ ಅನ್ನದ ಜೊತೆಗೆ, ದೋಸೆ ಜೊತೆಗೆ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.